ಆಹಾರ ನಮ್ಮ ದೈನಂದಿನ ಬದುಕಿನ ಅತ್ಯಗತ್ಯ ಹಾಗೂ ಅವಿಭಾಜ್ಯ ಭಾಗ. ಆದರೆ ಆಹಾರ ತಿನ್ನುವ ಸಮಯವೂ ಕೂಡ ಮುಖ್ಯವಾಗುತ್ತೆ. ಹೌದು, ನಿಮ್ಮ ಊಟದ ಸಮಯ ಮತ್ತು ಹೃದ್ರೋಗಿಗಳ ಅಪಾಯದ ನಡುವೆ ಆಳವಾದ ಸಂಬಂಧ ಇದೆ ಅಂತ ಇತ್ತೀಚಿನ ಸಂಶೋಧನೆಯೊಂದು ಹೇಳಿದೆ. ಆ ಕುರಿತ ಹೆಚ್ಚಿನ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಊಟ ತಿಂಡಿಗೆ ಹೊತ್ತು ಗೊತ್ತಿರ್ಲಿ, ಇಲ್ದಿದ್ರೆ ಕೈ ಕೊಡತ್ತೆ ಹೃದಯ. ಹೃದ್ರೋಗಕ್ಕೂ ಊಟದ ಸಮಯಕ್ಕೂ ಸಂಬಂಧವಿದೆ ಗೊತ್ತಾ? ಆಹಾರ ತಿನ್ನೋದು ನಮಗೆ ಕೆಲಸ ಮಾಡೋದಕ್ಕೆ ಅಗತ್ಯ ಶಕ್ತಿಯನ್ನ ನೀಡುತ್ತೆ. ಆದ್ರೆ ನೀವು ಸರಿಯಾದ ಸಮಯದಲ್ಲಿ ಆಹಾರ ತಿನ್ನೋದ್ರಿಂದ ದೇಹವು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತೆ ಅಂತ ನಿಮಗೆ ತಿಳಿದಿದೆಯಾ? ನಿಮ್ಮ ಊಟದ ಸಮಯ ಮತ್ತು ಹೃದ್ರೋಗಗಳ ಅಪಾಯದ ನಡುವೆ ಆಳವಾದ ಸಂಬಂಧವಿದೆ ಅಂತ ಇತ್ತೀಚಿನ ಸಂಶೋಧನೆಯೊಂದು ಒತ್ತಿ ಹೇಳಿದೆ. ವರದಿಯ ಪ್ರಕಾರ ನೇಚರ್ ಕಮ್ಯುನಿಕೇಶನ್ ಜರ್ನಲ್ನಲ್ಲಿ ಪ್ರಕಟವಾದ ಅಧ್ಯಯನದ ಪ್ರಕಾರ ಇದರಲ್ಲಿ ಬೇಗನೆ ತಿನ್ನೋದು ಹೃದಯ ರಕ್ತನಾಳದ ಕಾಯಿಲೆಯ ಅಪಾಯವನ್ನ ಕಡಿಮೆ ಮಾಡುತ್ತೆ ಅಂತ ಹೇಳುತ್ತೆ. ಸರಾಸರಿ ನಲವತ್ತೆರಡು ವರ್ಷ ವಯಸ್ಸಿನ ಒಂದು ಲಕ್ಷದ ಮೂರು ಸಾವಿರದ ಮುನ್ನೂರ ಎಂಬತ್ತೊಂಬತ್ತು ಜನರನ್ನ ಅಧ್ಯಯನ ಮಾಡಿದ ನಂತರ ಸಂಶೋಧಕರು ಈ ತೀರ್ಮಾನಕ್ಕೆ ಬಂದಿದ್ದಾರೆ. ನಮ್ಮ ವೇದಗಳು ಮತ್ತು ಪುರಾಣಗಳು ಇದೇ ಮಾಹಿತಿಯನ್ನ ಬಹಳ ಹಿಂದೆಯೇ ತಿಳಿಸಿದೆ. ಹೌದು, ಈ ಅಧ್ಯಯನದ ಪ್ರಕಾರ ನೀವು ದಿನದ ಮೊದಲ ಊಟವನ್ನ ಬೆಳಗ್ಗೆ ಒಂಬತ್ತು ಗಂಟೆಯ ನಂತರ ಮತ್ತು ದಿನದ ಕೊನೆಯ ಊಟವನ್ನ ರಾತ್ರಿ ಎಂಟರ ಬದಲು ರಾತ್ರಿ ಒಂಬತ್ತು ಗಂಟೆಯ ನಂತರ ಸೇವಿಸಿದ್ರೆ ಹೃದಯ ಸಂಬಂಧಿತ ಕಾಯಿಲೆಗಳ ಅಪಾಯ ಹೆಚ್ಚಂತೆ. ಈ ಅಪಾಯವು ವಿಶೇಷವಾಗಿ ಮಹಿಳೆಯರಲ್ಲೇ ಹೆಚ್ಚಾಗಿ ಕಂಡುಬರುತ್ತೆ. ಅಧ್ಯಯನದ ಫಲಿತಾಂಶಗಳು ಸಂಜೆ ಬೇಗನೆ ತಿನ್ನುವುದರಿಂದ ರಾತ್ರಿಯಲ್ಲಿ ದೀರ್ಘಕಾಲ ಉಪವಾಸವಿರಬೇಕಾಗಿ ಬರುತ್ತೆ. ಬೆಳಗಿನ ಉಪಹಾರವನ್ನ ಬಿಟ್ಟು ಬಿಡೋ ಬದಲು ಸರಿಯಾದ ಸಮಯಕ್ಕೆ ಆಹಾರ ತಿಂದ್ರೆ ಹೃದಯ ರಕ್ತನಾಳದ ಕಾಯಿಲೆಯನ್ನ ತಡೆಗಟ್ಟುವಲ್ಲಿ ಪರಿಣಾಮಕಾರಿಯಾಗಿದೆ ಅಂತ ಹೇಳಿದೆ. ಹಾಗಿದ್ರೆ ತಪ್ಪು ಸಮಯದಲ್ಲಿ ತಿಂದ್ರೇನಾಗತ್ತೆ? ಬೆಳಗ್ಗೆ ಎಂಟರಿಂದ ರಾತ್ರಿ ಒಂಬತ್ತು ಗಂಟೆಯೊಳಗೆ ಆಹಾರ ಸೇವಿಸೋದ್ರಿಂದ ಆರೋಗ್ಯ ಉತ್ತಮವಾಗಿರುತ್ತೆ ಅಂತ ಸಂಶೋಧನೆಯಲ್ಲಿ ತಿಳಿದು ಬಂದಿದೆ. ಬೆಳಗಿನ ಉಪಹಾರವನ್ನ ಬಿಟ್ಟು ಬಿಡೋದಕ್ಕೂ ಹೃದ್ರೋಗದ ಅಪಾಯಕ್ಕೂ ಸಂಬಂಧವಿದೆ. ಪ್ರತಿ ಗಂಟೆ ತಡವಾಗಿ ತಿನ್ನೋದು ಸೆರೆಬ್ರೋವಾಸ್ಕ್ಯುಲರ್ ಕಾಯಿಲೆಯ ಅಪಾಯವನ್ನ ಸುಮಾರು ಶೇಕಡ ಆರರಷ್ಟು ಹೆಚ್ಚಿಸುತ್ತೆ. ದಿನದ ಕೊನೆಯ ಊಟವನ್ನ ರಾತ್ರಿ ಎಂಟು ಗಂಟೆಯ ಬದಲಾಗಿ ರಾತ್ರಿ ಒಂಬತ್ತು ಗಂಟೆಯ ನಂತರ ಸೇವಿಸೋದ್ರಿಂದ ಸೆರೆಬ್ರೋವಾಸ್ಕ್ಯುಲರ್ ಕಾಯಿಲೆಯ ಅಪಾಯ ಶೇಕಡ ಇಪ್ಪತ್ತೆಂಟರಷ್ಟು ಹೆಚ್ಚಾಗತ್ತೆ. ನೀವು ಒಂದು ದಿನದಲ್ಲಿ ಎಷ್ಟು ಬಾರಿ ತಿಂತೀರಿ ಎಂಬುದರ ಮೇಲೆ ಯಾವುದೇ ಪರಿಣಾಮ ಬೀರೋದಿಲ್ಲ. ಬೆಳಗಿನ ಉಪಹಾರವನ್ನ ಬಿಟ್ಟು ಬಿಡೋ ಬದಲು ಬೇಗನೆ ರಾತ್ರಿ ಊಟವನ್ನ ತಿನ್ನುವುದು ಸೆರೆಬ್ರೋವಾಸ್ಕ್ಯುಲರ್ ಕಾಯಿಲೆಯ ಅಪಾಯವನ್ನ ಶೇಕಡ ಏಳರಷ್ಟು ಕಡಿಮೆ ಮಾಡುತ್ತೆ. ಊಟದ ಸಮಯವು ಸಿರ್ಕಾಡಿಯನ್ ಲಯಗಳೊಂದಿಗೆ ನೇರವಾಗಿ ಸಂಬಂಧ ಹೊಂದಿದೆ. ಸಿರ್ಕಾಡಿಯನ್ ಲಯ ಅಂದ್ರೆ ದೇಹದ ಜೈವಿಕ ಮಾದರಿಯಾಗಿದ್ದು ಇದು ಇಪ್ಪತ್ನಾಲ್ಕು ಗಂಟೆಗಳ ಚಕ್ರದಲ್ಲಿ ಕಾರ್ಯನಿರ್ವಹಿಸುತ್ತೆ. ಇದು ಶರೀರಶಾಸ್ತ್ರ, ಚಯಾಪಚಯ ಮತ್ತು ನಡವಳಿಕೆಯನ್ನ ನಿರ್ಧರಿಸುತ್ತೆ. ನಿಮ್ಮ ಊಟದ ಸಮಯವು ಈ ಸಿರ್ಕಾಡಿಯನ್ ಲಯದಿಂದ ಹೊರಗೆ ಹೋದಾಗ ಕೊಬ್ಬನ್ನ ಸಂಗ್ರಹಿಸುವ ಹಾರ್ಮೋನ್ಗಳು ಹೆಚ್ಚಾಗ್ತವೆ. ಇದರಿಂದ ಬೊಜ್ಜು ಹೆಚ್ಚಾಗತ್ತೆ. ನೀವು ಉಪಾಹಾರ, ಮಧ್ಯಾಹ್ನ ಮತ್ತು ರಾತ್ರಿ ಊಟವನ್ನ ಯಾವ ಸಮಯದಲ್ಲಿ ಸೇವಿಸ್ತೀರಿ ಎನ್ನುವುದರ ಮೇಲೆ ಸಿರ್ಕಾಡಿಯನ್ ಲಯ ಸಿರ್ಕ್ಯಾಡಿಯನ್ ರಿದಮ್ ರೂಪುಗೊಳ್ಳುತ್ತೆ. ನೀವು ದಿನದ ಮೊದಲ ಊಟವನ್ನ ಬೆಳಗ್ಗೆ ಎಂಟರೊಳಗೆ ಸೇವಿಸಬೇಕು ಮತ್ತು ರಾತ್ರಿ ಊಟವನ್ನ ರಾತ್ರಿ ಎಂಟು ಗಂಟೆಯ ನಂತರ ತಿನ್ನಬಾರದು ಅಂತ ತಜ್ಞರು ಶಿಫಾರಸು ಮಾಡ್ತಾರೆ. ಸಿರ್ಕಾಡಿಯನ್ ರಿದಮ್ ಪ್ರಕಾರ ಪ್ರಾರಂಭ ಮತ್ತು ಪ್ರಕ್ರಿಯೆಯು ಸೂರ್ಯನಿಗೆ ಅನುಗುಣವಾಗಿ ಚಲಿಸುತ್ತೆ. ಈ ಮಾದರಿಯ ಪ್ರಕಾರ ನಾವು ಹಗಲಿನಲ್ಲಿ ತಿನ್ನಬೇಕು ಮತ್ತು ಸೂರ್ಯಾಸ್ತದ ವೇಳೆಗೆ ಊಟ ಮಾಡಬೇಕು. ಇದರಿಂದ ನೀವು ರಾತ್ರಿಯಲ್ಲಿ ಉಪವಾಸ ಮಾಡಲು ಗರಿಷ್ಠ ಸಮಯವನ್ನ ಪಡಿಬಹುದು. ತಿನ್ನುವ ಸಮಯವು ನಮ್ಮ ಆರೋಗ್ಯದ ಮೇಲೆ ಬಹಳ ಆಳವಾದ ಪರಿಣಾಮ ಬೀರುತ್ತೆ. ತಡವಾಗಿ ತಿಂದಷ್ಟು ಹೃದಯಾಘಾತದ ಅಪಾಯ ಕೂಡ ಹೆಚ್ಚುತ್ತೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.